ಇನ್ನು ನೀವು ಎ ಟು ಝೆಡ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯ ಅಪ್ಡೇಟ್ಗಳಿಗಾಗಿ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.
ಲೋಕ ಪ್ರವಾದಿ ಅವರನ್ನು ಅವಹೇಳನ ಮಾಡಿದ ಅಜಿತ್ ವಿರುದ್ಧ ಮಡಿಕೇರಿಯಲ್ಲಿ Muslim ಸಂಘಟನೆಗಳಿಂದ ಬೃಹತ್ ಪ್ರತಿಭಟನಾ ಮೆರವಣಿಗೆ ನಡೆಸಿ ಅಜಿತ್ ವಿರುದ್ಧ ಧಿಕ್ಕಾರ ಕೂಗಿದರು.
ಪುಣ್ಯ ಪ್ರವಾದಿಯ ನಿಂದಕನೇ, ಎಂದಿಗೂ ನಿನಗೆ ಕ್ಷಮೆಯಿಲ್ಲ, ಎಂದಿಗೂ ನಿನಗೆ ಕ್ಷಮೆಯಿಲ್ಲ, ಶಿಕ್ಷೆಯು ಲಭಿಸದೆ ಬೀಡೋಲ್ಲ. ಕೀಳಿನ ಭೇದವ ತೊಡೆದರು, ಮೇಲು ಕೀಳಿನ ಭೇದವ ತೊಡೆದರು, ಕರಿಯ ಬಿಳಿಯರ ಅಂತರ ತೊರೆದರು, ಬಡವ ಧನಿಕನು ಸಮಾನ ಎಂದರು, ತಾಯಿ ಪಾದದಿ ಸ್ವರ್ಗವೆಂದರು, ಸಾಧನೆಯ ಮೂರ್ತಿಯು ನಮ್ಮ ಪ್ರವಾದಿ, ವಿಶ್ವಕ್ಕೆ ಮಾದರಿ ನಮ್ಮ ಪ್ರವಾದಿ, ಅನಾಥ ರಕ್ಷಕ ನಮ್ಮ ಪ್ರವಾದಿ.
ಇನ್ನು ನೀವು ಎ ಟು ಝೆಡ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯ ಅಪ್ಡೇಟ್ಗಳಿಗಾಗಿ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.